ಓದಿನಲ್ಲಿ ಮಕ್ಕಳ ಗಮನಶಕ್ತಿ ಕಡಿಮೆಯಾಗಲು ಮುಖ್ಯ ಕಾರಣಗಳಲ್ಲಿ ಒಂದು ನಿದ್ರೆ ಮತ್ತು ಆಹಾರ. ಮಗು ನಿದ್ರೆ ಮಾಡದೇ ಇದ್ದರೂ ಬೆಳೆಯುತ್ತೆ ಅಂದರೆ ತಪ್ಪು. ಪ್ರತಿದಿನ ಮಕ್ಕಳಿಗೆ 8ರಿಂದ 9 ಗಂಟೆಗಳ ಕಾಲ ನಿದ್ರೆ ಅತ್ಯಂತ ಅವಶ್ಯಕ. ಏಕೆಂದರೆ ದೇಹದ ಬೆಳವಣಿಗೆಗೆ, ಫಿಸಿಕಲ್ ಗ್ರೋತ್ಗಾಗಿ. ನಿದ್ರೆ ಕೇವಲ ವಿಶ್ರಾಂತಿ ಅಲ್ಲ, ಮಗು ಬೆಳೆಯುವ ಸಮಯ. ಮಗು ಆಳವಾಗಿ ನಿದ್ರೆ ಮಾಡುವಾಗ ಗ್ರೋತ್ ಹಾರ್ಮೋನ್ ಬಿಡುಗಡೆಯಾಗುತ್ತವೆ. ಎತ್ತರ, ತೂಕ, ಎಲುಬು, ಸ್ನಾಯುಗಳು ಬೆಳೆಯುತ್ತವೆ. 2. ದೇಹದ ಕೋಶಗಳ ದುರಸ್ತಿ. ದಿನವಿಡೀ ಬಳಸಿದ ಕೋಶಗಳು ರಾತ್ರಿ ನಿದ್ರೆಯಲ್ಲಿ ರಿಪೇರಿ ಮತ್ತು ಪುನರ್ನಿರ್ಮಾಣವಾಗುತ್ತವೆ. ಗಾಯಗಳು ಬೇಗ ಗುಣವಾಗಲು, ದೇಹ ಬಲವಾಗಲು ನಿದ್ರೆ ಅಗತ್ಯ. 3. ರೋಗನಿರೋಧಕ ಶಕ್ತಿ ಹೆಚ್ಚಿಸುವುದು. ಸಾಕಷ್ಟು ನಿದ್ರೆ ಮಾಡಿದರೆ ದೇಹದ ಇಮ್ಯುನಿಟಿ ಬಲವಾಗುತ್ತದೆ. ಮಗು ಪದೇ ಪದೇ ಕಾಯಿಲೆಗೊಳಗಾಗುವುದನ್ನು ತಡೆಯುತ್ತದೆ. 4. ಶಕ್ತಿ ಸಂಗ್ರಹವಾಗುವುದು. ನಿದ್ರೆಯ ಸಮಯದಲ್ಲಿ ದೇಹ ಶಕ್ತಿಯನ್ನು ಸಂಗ್ರಹಿಸುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಮಗು ಚುರುಕಾಗಿ, ಆಕ್ಟಿವ್ ಆಗಿರಲು ಇದು ಕಾರಣ. 5. ಬೆಳವಣಿಗೆ ಹಾರ್ಮೋನ್ ಬಿಡುಗಡೆಯಾಗುವುದು. ಮಕ್ಕಳು ಆಳವಾದ ನಿದ್ರೆಯಲ್ಲಿರುವಾಗ ಗ್ರೋತ್ ಹಾರ್ಮೋನ್ ಹೆಚ್ಚು ಬಿಡುಗಡೆಯಾಗುತ್ತವೆ. ಇದೇ ಹಾರ್ಮೋನ್ಗಳು ಎತ್ತರ, ತೂಕ, ಎಲುಬು ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಮುಖ್ಯ. 6. ಹಾರ್ಮೋನ್ ಸಮತೋಲನ. ನಿದ್ರೆ ಕಡಿಮೆಯಾದರೆ ಹಸಿವು, ತೂಕ, ಮನಸ್ಥಿತಿ ನಿಯಂತ್ರಿಸುವ ಹಾರ್ಮೋನ್ಗಳು ಗೊಂದಲವಾಗುತ್ತವೆ. ಇದರಿಂದ ದೈಹಿಕ ಬೆಳವಣಿಗೆಗೆ ಅಡ್ಡಿಯಾಗಬಹುದು. 7. ಎಲುಬು ಮತ್ತು ಸ್ನಾಯುಗಳು ಬಲವಾಗುವುದು. ಸಾಕಷ್ಟು ನಿದ್ರೆ ಬರೋಬ್ಬರಿ ಬಲವಾದ ಎಲುಬುಗಳು, ದೃಢವಾದ ಸ್ನಾಯುಗಳು ಮತ್ತು ಉತ್ತಮ ದೇಹದ ಆಕಾರ. 8. ಮೆದುಳಿನ ಕಾರ್ಯಕ್ಷಮತೆ ಮತ್ತು ಕಲಿಕೆಗೆ ನೆನಪಿನ ಶಕ್ತಿ, ಗಮನ ಹರಿಸುವುದು ಮುಖ್ಯ. ಇವೆಲ್ಲ ಉತ್ತಮ ನಿದ್ರೆಯಿಂದ ಮಕ್ಕಳಿಗೆ ಸಿಗುತ್ತವೆ. 9. ಮಾನಸಿಕ ಆರೋಗ್ಯ ಮತ್ತು ನಡವಳಿಕೆ. ನಿದ್ರೆಯ ಕೊರತೆಯು ಮಕ್ಕಳಲ್ಲಿ ಕಿರಿಕಿರಿ, ಹಠಮಾರಿತನ ಮತ್ತು ಕೋಪಕ್ಕೆ ಎಡೆಮಾಡಿಕೊಡುತ್ತವೆ. ಉತ್ತಮ ನಿದ್ರೆ ಅವರ ಮನಸ್ಥಿತಿಯನ್ನು, ಮೂಡ್, ಸಂತೋಷವಾಗಿಡಲು ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. 10. ಬೊಜ್ಜು ತಡೆಗಟ್ಟಲು, ಪ್ರಿವೆಂಟ್ಸ್ ಒಬೆಸಿಟಿ. ಸರಿಯಾದ ನಿದ್ರೆ ಇಲ್ಲದಿದ್ದರೆ ಹಸಿವನ್ನು ನಿಯಂತ್ರಿಸುವ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಉಂಟಾಗಿ ಮಕ್ಕಳು ಅತಿಯಾಗಿ ತಿನ್ನಲು ಶುರು ಮಾಡುತ್ತಾರೆ. ಇದು ಚಿಕ್ಕ ವಯಸ್ಸಿನಲ್ಲೇ ಬೊಜ್ಜು ಬರಲು ಕಾರಣವಾಗಬಹುದು. ಮಕ್ಕಳಿಗೆ ಬೇಕಾದ ನಿದ್ರೆ ಸರಾಸರಿ 3ರಿಂದ 5 ವರ್ಷದ ಮಕ್ಕಳಿಗೆ 10ರಿಂದ 13 ಗಂಟೆ, 6ರಿಂದ 12 ವರ್ಷದ ಮಕ್ಕಳಿಗೆ 9ರಿಂದ 12 ಗಂಟೆ, ಕಿಶೋರರಿಗೆ, ಟೀನೇಜರ್ಸ್, 8ರಿಂದ 10 ಗಂಟೆ ಕಾಲ ನಿದ್ರೆ ಅವಶ್ಯಕ. ಹಣ್ಣು, ಕಾಯಿ, ನೀರು ಇವು ಮೆದುಳಿನ ಆಹಾರ. ಸ್ನೇಹಿತರೆ, ದೇಹಕ್ಕೆ ಆಹಾರ ಬೇಕಾದಂತೆ ಮೆದುಳಿಗೂ ಸರಿಯಾದ ಆಹಾರ ಬೇಕು. ಹಣ್ಣುಗಳು. ಹಣ್ಣುಗಳಲ್ಲಿರುವ ವಿಟಮಿನ್ಗಳು ಮೆದುಳಿಗೆ ಶಕ್ತಿ ಮತ್ತು ತಾಜಾತನ ಕೊಡುತ್ತವೆ. ಉದಾಹರಣೆಗೆ ಬಾಳೆಹಣ್ಣು ತಕ್ಷಣ ಎನರ್ಜಿ, ಸೇಬು ಮೆದುಳು ಚುರುಕು ಮಾಡುತ್ತದೆ, ಕಿತ್ತಳೆ ವಿಟಮಿನ್ ಸಿ ಒತ್ತಡ ಕಡಿಮೆ ಮಾಡುತ್ತದೆ. ಕಾಯಿಗಳು, ನಟ್ಸ್. ಕಾಯಿ ಅಂದರೆ ಮೆದುಳಿನ ಸ್ನೇಹಿತ. ಕಡಲೆಕಾಯಿ, ಬಾದಾಮಿ, ಅಕ್ರೋಟ್, ವಾಲ್ನಟ್ಸ್ ಇವುಗಳಲ್ಲಿ ಇರುವ ಹೆಲ್ದಿ ಫ್ಯಾಟ್ಸ್, ಆರೋಗ್ಯಕರ ಕೊಬ್ಬುಗಳು ನೆನಪಿನ ಶಕ್ತಿ ಮತ್ತು ಗಮನ ಶಕ್ತಿಯನ್ನು ಹೆಚ್ಚಿಸುತ್ತವೆ. ರಾತ್ರಿ ನೆನೆಸಿದ 2 ಬಾದಾಮಿ ಬೆಳಿಗ್ಗೆ ತುಂಬ ಉಪಯುಕ್ತ.